ಹಲೋ.
ಸರ್ ನಮಸ್ಕಾರ ರೀ.
ನಮಸ್ತೆ ಹೇಳಿ.
ಸರ್ ಏನು ಇದು ಸರ್, ಲವ್ ಫೇಲ್ ಆಗ್ಯದ ಸರ್, ಫುಲ್ ತಲೆ ನಡ ಸರ್, ಸಾಯ್ಬೇಕು ಅನ್ಸತ್ತರಿ.
ಎಲ್ಲಿಂದ ನೀವು?
ಬೀದರ್ ರೀ ಸರ್.
ಬೀದರಾ?
ಹೌದ್ರಿ ಸರ್.
ಏನಾಯ್ತು?
ಸರ್ ಏನಿಲ್ರಿ, ಒಂದ್ ಹುಡುಗಿ ಲವ್ ಮಾಡ್ತಿದ್ರಿ ಹಿಂಗೆ 2 ವರ್ಷದಿಂದ.
ಹಾ.
ಇನ್ನೇ ಈಗ ಒಂದ್ ಸ್ವಲ್ಪ ದಿನ ಆಯ್ತು, ಕರೆಕ್ಟ್ ಆಗಿಲ್ರಿ ನನ್ ಜೊತೆ. ಫ್ರೆಂಡ್ ಆಗಿರರಿ, ನೀ ಬೇರೆಯವ್ರಿಗೆ ಮದ್ವಿ ಮಾಡ್ಕೊ, ನಿಮ್ ಕಾಸ್ಟ್ ಬೇರೆ ಅದ.
ಹಾ.
ನಮ್ ಕಾಸ್ಟ್ ಬೇರೆ ಅದ.
ಹ್ಮ್.
ಹಿಂಗೆಲ್ಲ ತಡರಿ ಸರ್.
ಎಷ್ಟು ವರ್ಷದ ಲವ್ ನಿಮ್ದು?
2 ವರ್ಷ ರೀ ಸರ್.
2 ವರ್ಷ.
ಹಾ ಸರ್.
ಕಾರಣ ಬಿಟ್ಟೋಗಿದೆ ಅಂತಕ್ಕೆ ಕ್ಯಾಸ್ಟ್ ಬೇರೆ ಅಂತನಾ?
ಕ್ಯಾಸ್ಟ್ ಬೇರೆ ಅಂತ್ರಿ ಸರ್. ಬಿಟ್ಟು ಹೋಗಳ ಅಕ್ಕಿ ಅಕ್ಕಿ ಹೇಳತ್ತಳ್ರಿ, ಬಟ್ ಇಷ್ಟ ದಿನ ಎಲ್ಲಾ ಕರೆಕ್ಟ್ ಇದ್ದೋಡ್ರಿ, ಈಗ ನಿಮ್ ಕಾಸ್ಟ್ ಬೇರೆ ಇದ್ರನು ಮದ್ವಿ ಮಾಡ್ಕೋತೆ ಹಂಗ ಹಿಂಗ ಎಲ್ಲ ಅಂದೋಡ್ರಿ.
ಹ್ಮ್.
ಆಕಿಗೆ ಸ್ವಲ್ಪ ಜಾಬ್ ಅದ್ರಿ, ಗೌರ್ಮೆಂಟ್ ಜಾಬ್ ಅದ. ಅದ್ರ ಕಡೆಯಿಂದ ಒಂದ್ ಸ್ವಲ್ಪ ಜರ ನಾಟಕ ಮಾಡತ್ತಳ, ನೀವು ಸ್ವಂತ ಮನಿ ಇರ್ಬೇಕು, ಹಂಗಿರ್ಬೇಕು, ಹಿಂಗ ಅದು ಬೇಕು, ಕಾರ್ ಬೇಕು, ಅವು ಬೇಕು ಅಂತ ಮತ್ ನಾಟಕ ಚಾಲೂ ಮಾಡ್ತಾಳ.
ಇವಾಗ್ಲನಾ?
ಹಾ ರೀ.
ಅದಕ್ಕೂ ಮುಂಚೆ ಏನು ಇರ್ಲಿಲ್ಲ.
ಏನೂ ಇರ್ಲಿಲ್ಲ ಸರ್, ಕರೆಕ್ಟ್ ಇದ್ರು. ಜನವರಿ 26ನೇ ತಾರೀಕ್ಲಿಂದ ಆಗ್ಯದ ನೋಡ್ ಸರ್ ಜಗಳ ನಮ್ದು.
ಹ್ಮ್.
ಜಗಳ ಅಂದ್ರೆ ಏನ್ ಜಗಳ ಅಂದ್ರೆ ಜಗಳ ಆಡಿಲ್ರಿ ನನ್ ಜೊತೆಗೆ.
ಹ್ಮ್.
ನನ್ಗೆ ಎಷ್ಟು ಟೈಮ್ ಕೊಡ್ತಿಳ ಅಂತ ನನಗ್ ಗೊತ್ತಿತ್ರಿ. ಅದು ಎಷ್ಟು ಬಿಸಿ ಇದ್ರು, ಎಷ್ಟು ಮೆಸೇಜ್ ಮಾಡ್ತಳು, ಏನಿಲ್ಲ ಅಂತ ಎಲ್ಲಾ ಗೊತ್ತಿತ್ರಿ.
ಹ್ಮ್.
ಅವತ್ತು 26ನೇ ತಾರೀಕು ಜಾತ್ರೆ ಐತ್ರಿ. ಅವಾಗ ನಂಗೆ ಫಸ್ಟ್ ಟೈಮ್ ಅವತ್ ಜಾತ್ರೆಗೆಲ್ಲ ಬಂದಿ ನಂಗೆ ಸುಳ್ಳು ಹೇಳ್ರಿ ಫಸ್ಟ್ ಆಕಿ, ನಂಗೆ ಪೀರಿಯಡ್ ಬಂದದ ಬರ್ಲಕ್ ಆಗಲ್ಲ ಅಂತ.
ಹ್ಮ್.
ಆಲ್ರೆಡಿ ಜಾತ್ರೆಗೆಲ್ಲ ಬಂದ್ ತಿರ್ಗಾಡ್ ಹೋಗ್ಯಾಳ್ರಿ ಆಕಿ, ನಾ ನೋಡಿನಲ್ಲಿ.
ಹ್ಮ್.
ಅಲ್ಲಿ ಸುಳ್ಳು ಹೇಳ ಅಲ್ಲಿ ಹಿಡದೆ ಸ್ಟಾರ್ಟ್ ಆಗ್ಯದ ಸರ್ ಡೌಟ್ ಮಾಡೋದ ಆಕಿಗೆ. ಅಂತ ಬೇರೆ ಹುಡುಗ ಲವ್ ಮಾಡ್ತಾಳ, ಏನಾಗ್ಯದ, ಏನ್ ಮಾಡತ್ತಾಳ, ಏನೂ ಗೊತ್ತಾಗ್ಲತ್ತಿಲ್ರಿ ನನಗ್.
ಹ್ಮ್.
ಒಟ್ಟು ಪೂರಾ ಮೈಂಡ್ ಬ್ಲಾಕ್ ಆಗಿ ಹೋಗ್ಯದ ಸರ್ ಪೂರಾ.
Okay, okay, okay.
ಪೂರಾ ಜಾಬ್ ಮಾಡ್ತಿದ್ರಿ ಜಾಬ್.
ನಿಮ್ ಹುಡ್ಗಿ ಏಜ್ ಎಷ್ಟು?
ಇಂದ 21 ಅದ ರೀ.
ನಿಮ್ಗೆ?
ನಂದು 24 sir.
24.
ಹಾಂ ಸರ್.
ಅಂದ್ರೆ ನಿಮ್ ಹುಡ್ಗಿ ಆಗ ಯಾರನ್ನಾದ್ರು ಬೇರೆಯವ್ರನ್ನ ಇಷ್ಟ ಪಡ್ತವ್ರಾ?
ನಂಗೆ ಗೊತ್ತಿಲ್ಲ ಸರ್, ಅದು ಡೌಟ್ ಇದೆ ನನಗೆ, ಏನ್ರ ಹೆಂಗ ಆತರ ಆಗಿದೆ. ಮತ್ತೆ ಮೊನ್ನೆ ಎಷ್ಟನೇ ತಾರೀಕು ಅಂದ್ರೆ 17ನೇ ತಾರೀಕು ಒಂದು ಅವ್ರಿಗೆ ಮನಿ ಹುಡ್ಗ ನೋಡ್ಲಾಕ್ ಬಂದಿದ್ರಿ ಆಕಿ.
ಹ್ಮ್.
ನಾ ಬೇರೆ ಮದ್ವಿ ಮಾಡ್ಕೋತೀನಿ, ನೀನು ಬೇರೆ ಮದ್ವಿ ಮಾಡ್ಕೊಂಡ್ ಚಲೋ ಇರು, ಫ್ರೆಂಡ್ ಆಗಿರರಿ, ಫ್ರೆಂಡ್ ಆಗಿರರಿ ಅಂತ.
ಹ್ಮ್.
ನಿಮ್ ಕಾಸ್ಟ್ ಬೇರೆ ಅದ, ನಮ್ ಕಾಸ್ಟ್ ಬೇರೆ ಅದ.
ಹ್ಮ್ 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 ಹ್ಮ್.
ಹಿಂಗಂತಳ್ರಿ.
ಅಂದ್ರೆ 2 ವರ್ಷ ಚೆನ್ನಾಗಿ ಇದ್ರ ನೀವು?
2 ವರ್ಷ ಫುಲ್ ಚೆನ್ನಾಗೇ ಇದ್ದೇವೆ ಸರ್. ಅದ್ರಾಗ ಒಂದ್ ಸ್ವಲ್ಪ ಮಧ್ಯೆ ಒಂದ್ ಸ್ವಲ್ಪ ಜಾಡ ಆಗಿತ್ತು ಸರ್.
ಹ್ಮ್.
ಆಗ ಜಗಳ ಆದಾಗ 26 ದಿನ ಮಾತಾಡಿಲ್ರಿ ಸರ್.
ಹ್ಮ್.
ಲೈಫ್ನಾಗ ಹೈಯೆಸ್ಟ್ ಅದೇ ಮೀಟ್ ಮಾತಾಡಿಲ್ಲ ಹೈಯೆಸ್ಟ್ ಅಂದ್ರೆ 26 ದಿನ ಅದೇ ರೀ. ಅದಾದ್ಮೇಲೆ ಮತ್ತೆಲ್ಲ ಕರೆಕ್ಟ್ ಇದ್ದೇವ್ರಿ ಎಲ್ಲ.
ಹ್ಮ್.
ಚಲೋ ಇದ್ದೇವ್. ನನಗೆಲ್ಲ ಹೇಳತ್ತು ಹಿಂಗೆಲ್ಲ ಮದಿ ಮಾಡ್ಕೋಬೇಕಂತ ಒಂದ್ಸಲ ಓಡ್ ಬಂದಿವ್ರಿ ನನ್ ಜೊತೆ.
ಹಾ.
ಓಡ್ ಬಂದಳು. ಓಡ್ ಬಂದಾಗ ನಮ್ ತಂಗಿ ಮದ್ವಿ ಮಾಡದಿತ್ರಿ. ಇನ್ನ ನಮ್ ತಂಗಿ ಅಲ್ಲರಿ ಒಬ್ರು.
ಹ್ಮ್.
ತಂಗಿ ಮದ್ವಿ ಮಾಡೋದಪ್ಪಾ ಹಿಂಗೆಲ್ಲಾ ಮಾಡ್ರಿ ಸರ್, ಹಿಂಗೆಲ್ಲಾ ನಾ ಆಮೇಲ್ ಮಾಡ್ಕೊಂಡ್ರಿ ತಂಗಿ ಮದ್ವಿ ಆದ್ಮೇಲ ಇನ್ನ ಇಬ್ರು ಸಣ್ಣರಿದ್ರು. ಆಕಿಗಂತೂ ಗೌರ್ಮೆಂಟ್ ಜಾಬ್ ಅದ್ರಿ, ನಾ ಪ್ರೈವೇಟ್ ಜಾಬ್ ಮಾಡ್ತೇರಿ.
ಹ್ಮ್.
ಮಾಮೇಲಿ ಮಾಡ್ಕೊಂಬರ್ರಿ ಅಂತ ನಾ ಹೇಳಿ ಕಳ್ಸಿದ್ರಿ, ಬಂದ್ ಹೋಗ್ಯಾಳ್ರಿ ಹಂಗೇನ.
ಹ್ಮ್.
ಅದಾದ್ಮೇಲೆ ಎಲ್ಲ ಚಲೋನೇ ಇದ್ದೇವ್ರಿ, ಚಲೋ ಮಾತಾಡ್ತೇವಿ. ಈಗ ಒಂದ್ ತಿಂಗಳ ಆಯ್ತು ಸರ್ ಪೂರಾ ಎಲ್ಲ. ಈಗ್ನೂ ನಾ ನಿನ್ನೆಲ್ಲಾ ಬ್ಲಾಕ್ ಮಾಡಿದ್ರಿ ಆಕಿ ನಂಬರು.
ಹ್ಮ್ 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 ಹ್ಮ್.
ಇವತ್ ಮಧ್ಯಾಹ್ನ ಕಾಲ್ ಮಾಡ್ಯಾಳ್ರಿ.
ಹ್ಮ್.
ಕಾಲ್ ಮಾಡ್ಯಾಳ, ಬ್ಲಾಕ್ ಹಾಕಿದ್ ಯಾಕೋ ನಿನ್ನ ಅಂತಂದ್ರು. ನಾನ್ ನಿನ್ನ ಮರಿ ನೀ ಮರ್ತಿರ್ ನಂಗ ನಾನ್ ನಿಂಗ್ ಮರಿಬೇಕಂತ ಬ್ಲಾಕ್ ಮಾಡತ್ತಿದೆ ಅಂತಂದ್ರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ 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 ಮನ್ಸ್ ಕೇಳಿಲ್ರಿ, ಮತ್ ತೆಗ್ದೆ ಸರ್. ಒಟ್ ಮನ್ಸ್ ಚಂಚಲ ಮಂಚಳ ಇದೆ ರೀ ಸರ್.
ಹ್ಮ್. ಅಂದ್ರೆ ಏನ್ ಮಾಡೋದಂತಂದ್ರೆ, ಇವಾಗ ನೀವೇನಾದ್ರು 2 ವರ್ಷದಲ್ಲಿ ಏನಾದ್ರು ಫಿಸಿಕಲಿ ಮೂವ್ ಆಗಿದ್ರಾ?
ಏನ್ ಮಾಡ್ಬೇಕ್ರಿ? ಹಾ ರೀ ಸರ್. ಹಾ ಸರ್. ಹಾ ಸರ್, ಆಗ್ಯದ್ರಿ.
ಆಗಿದ್ರಾ?
ಹಾ ಸರ್.
ಅಂದ್ರೆ ಈ ವಿಚಾರ ಅವ್ರ ಅಪ್ಪ ಅಮ್ಮನ್ಗೆ ಏನಾದ್ರು ಗೊತ್ತಾಯ್ತಾ?
ಹಾ ಗೊತ್ತದ್ರಿ.
ಗೊತ್ತಾಯ್ತು.
ಹಾ ಗೊತ್ತದ್ರಿ.
ಅಂದ್ರೆ ನೀವಿಬ್ರು ಸೇರಿರೋದು ಗೊತ್ತಾ?
ಹಾ ಗೊತ್ತ್ರಿ.
ಮತ್ತೆ ಗೊತ್ತಿದ್ದು ಮತ್ತೆ ಅವ್ರು ಹೆಂಗ್ ಬಿಡ್ತಾರೆ?
ಗೊತ್ತದ್ರಿ. ಅವ್ರ ಪಪ್ಪ ಇಲ್ರಿ, ಅವ್ರ ಮಮ್ಮಿಯಾರ ಅವ್ರಿಗೆ ಗೊತ್ತಿತ್ತು. ಮದ್ವೆ ಎಲ್ಲಾ ಮಾಡ್ತೇನ್ರಿ ಅವ್ರ ಮಮ್ಮಿ.
ಹ್ಮ್.
ಒಂದ್ಸಲ ಗೊತ್ತಿತ್ತು, ಒಂದ್ಸಲ ಹಿಂಗೆ ಜಗಳ ಆಗಿತ್ತೆ ಅವ್ರ ಮಮ್ಮಿದು ನಂದು.
ಹ್ಮ್.
ಜಗಳಾಗಿತ್ತು. ಹಾಗೆ ನಡದೆ ಒಂದ್ ಸ್ವಲ್ಪ ಇದಾಗಿದೆ ಅಂದ್ರೆ ದೂರ ಆಗಿದೆ ಅಂದ್ರೆ ಹಂಗೆ ದೂರ ಆಗಿದೆ.
ಹ್ಮ್ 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 ಹ್ಮ್.
ಎಲ್ಲೇ ಇರ್ತಿದ್ರೇನ.
ಹ್ಮ್.
ದೂರ ಒಂದ್ ಸ್ವಲ್ಪ ಎಷ್ಟು 15ನೇ ಆಗಸ್ಟ್ ದಿನ ಜಗಳ ಆಗಿದೆ ಸರ್, 2023 15 ಆಗಸ್ಟ್ ದಿನ.
ಹ್ಮ್.
ಅದಾದ್ಮೇಲೆ ನೆಕ್ಸ್ಟ್ ಅಕ್ಕಿಂದು ನಾ 15ನೇ ತಾರೀಕಿಗೆ ಜಗಳ ಆಗದಾಗ ನನ್ ಫೋನು ಆಕಿನ ಫೋನ್ ಎಲ್ಲ ಕಸ್ಕೊಂಡಿರಿ ಅವ್ರ ಮಮ್ಮಿ.
ಅಲ್ಲಲ್ಲ, ನೀವು ಫಿಸಿಕಲಿ ಅಂದ್ರೆ ದೈಹಿಕವಾಗಿ ಒಂದಾದ್ರಲ್ಲ.
ಹಾ ರೀ. ಹಾ ರೀ.
ಆವಾಗಿಂದ ಜಗಳ ಸ್ಟಾರ್ಟ್ ಆಗಿದೆ ಯಾವಾಗ?
ಜಗಳ ಸ್ಟಾರ್ಟ್ ಆಗಿದ್ದು ಸರ್, ನೋಡ್ರಿ, ಲವ್ ಮಾಡೋ ಟೈಮ್ನಾಗ ಯಾವಾಗ ಜಗಳ ಸೆಕ್ಸ್ ಮಾಡಿದ್ಮೇಲೆ ಲವ್ ಬಾಳ ಸಲ ಮಾಡಿದ್ರಿ ಸರ್.
ತುಂಬಾ ಸಲ ಮಾಡಿದೀರಾ?
ಹಾ, ಬಾಳ ಸಲ ಮಾಡಿದೇವ್ರಿ, ಹಂಗೇನೇ ಇಲ್ಲ. ಬಟ್ ಅದು ಜಗಳ ಅದು ಆದ್ಮೇಲೆ ಆಗ್ಯದಂತ ತಿಳ್ಕೊರಿ. ಅದಕ್ಕಿನ ಮೊದಲೆಲ್ಲ ಲವ್ ಇರ್ತದ್ರಿ, ಜಾಸ್ತಿನೇ ಇರ್ತದಲ್ಲ.
ಹ್ಮ್ ಹ್ಮ್.
ಹಿಂಗದ.
ಆದ್ರೆ ಇವಾಗ ನೀವು ಬೇಡ ಅಂತ ಹೇಳ್ತಿದ್ದಾಳೆ.
ಹಾ, ಬ್ಯಾಡ ಅಂತ ಹೇಳ್ತೇಳ್ರಿ. ನನಗ್ನು ಮನ್ಸ ಇಲ್ರಿ ಆಕಿನ್ ಮ್ಯಾಲೆ ಸದ್ಯಕ. ಬಟ್ ಮರಿಲಕ್ ಆಗಲ್ಲ ಹೊಂಟದ್ರಿ.
ಹ್ಮ್.
ಆಕಿನೇ ಹಂಗ ಇಗ್ನೋರ್ ಮಾಡ್ತಾಳ, ನನಗ್ನು ಮನ್ಸಿಲ್ಲ ಸರ್.
ಹ್ಮ್.
ಈಗ ಹಿಂಗ್ ಮಾಡ್ತಾಳ ಆಕಿ, ಧೋಕಾ ಮಾಡ್ಲತ್ತಾಳ ಅಂದ್ಮೇಲೆ ನನಗೂ ಮನ್ಸಿಲ್ಲ. ಬಟ್ ಮನ್ಸ್ ಕೇಳತಿಲ್ರಿ. ಬಟ್ ನಿದ್ದೆ ಹತ್ತಲ್ರಿ ಸರ್ ಬೆಳಗನ.
ಹ್ಮ್.
ಎರಡ್ 2 ಗಂಟೆ 3 ಗಂಟೆ ಎಚ್ಚರಿಕೆ ಐತದ, ಫೋಟೋ ನೋಡ್ಬೇಕ್ ಅನಸ್ತದ.
ಹ್ಮ್.
ಹಿಂಗದ ರೀ.
ನೋಡಿ, ಆ ಹುಡ್ಗಿಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಫೋರ್ಸ್ ಆಗಿ ಮಾಡ್ಕೊಳೋದು ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ಅವ್ರಿಗೂ ಇಷ್ಟ ಇದ್ದು ನೀವು ನಿಮ್ಗೂ ಇಷ್ಟ ಇದ್ರೆ ಮಾಡ್ಕೊಳೋದ್ರಲ್ಲಿ ತಪ್ಪಿಲ್ಲ.
ನಾ ಹಾ ರೀ.
ಯಾಕಂದ್ರೆ ಇವಾಗ ಹುಡ್ಗಿ ನಿಮ್ಗ್ ಬೇಕೇ ಬೇಕು ಅಂತಂದ್ರೆ ಅವ್ರ ಮನೇಲಿ ಹೋಗಿ ಒಂದ್ಸಲ ಕೂತ್ ಮಾತಾಡಿ.
ಇಲ್ರಿ, ಬ್ಯಾಡ್ ಸರ್. ಆಕಿನೇ ಸರ್ ಬಲ್ವ ಆಕಿನ್ ನನ್ ಮೇಲೆ ಲವ್ ಅದ ಅಂತಂದ್ರ ಆಕಿನೇ ತಾನೇ ಬರ್ತಾಳ್ರಿ. ನಾ ಯಾಕೆ ಫೋರ್ಸ್ ಮಾಡ್ಲಾಕ್ ಇರ್ತದ್ರಿ? ಅದು ಮನಿ ಹೋಗಿ ಯಾಕೆ ಕೇಳೋದಿರ್ತರಿ?
ಹಾ ಹಾ, ಅಲ್ಲ, ನಿಮಗ್ ಬೇಕೇ ಬೇಕು ಅಂತಂದ್ರೆ.
ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ಬೇಕೇ ಬೇಕಂತೇನಿಲ್ಲ.
ಹ್ಮ್.
ಆಕಿ ನಾನ್ ಲವ್ ಸರ್, ಇವಾಗ ಈಗ ಮಾತಾಡ್ರಿ, ಮದ್ವೆ ಆದ್ಮೇಲೆ ಹಿಂಗ್ ಮಾಡಿದ್ರೆ ಹೆಂಗ ಪರೇಶಾನ್ ಆಗ್ತರಿ.
ಹೌದು, ಖಂಡಿತ.
ಅದ್ ಅದಕ್ಕೆ ಇವಾಗ ಮಾಡ್ಯಾಳ ಅಂದ್ರ ಪಾಠ ಕಲ್ತಿ ನಮ್ಗೊಟ್ಟು ಒಂದ್ ಸ್ವಲ್ಪ ನಾ ಹಿಂಗೆ ಮೋಟಿವೇಶನ್ ಸ್ಪೀಚ್ಗಳು ಅವು ಇವು ನೋಡತ್ತೀನ್ರಿ.
ಹ್ಮ್.
ನನಗ ಆಕಿ ಲವ್ ಅದ ಇತ್ತಂದ್ರ ನಾ ಪಾಕಿಸ್ತಾನ್ ಬಾರ್ಡರ್ನಾಗ ಇದ್ರುನು ಯಾವ ಜಮ್ಮು ಕಾಶ್ಮೀರ್ ಬಾರ್ಡರ್ನಾಗ ಇದ್ರುನು ಕಾಲ್ ಮೆಸೇಜ್ ಮಾಡ್ತಾಳ್ರಿ. ಲವ್ ಇಲ್ಲ ಅಂದ್ಮೇಲೆ ಆಕಿನ್ ಪಕ್ಕ ಇದ್ರುನು ಮೆಸೇಜ್ ಮಾಡಲ್ರಿ, ಹಿಂಗಿರ್ತರಿ.
ಹ್ಮ್ ಹ್ಮ್. ಅಂದ್ರೆ ನೀವು 22 ವರ್ಷದಲ್ಲಿದ್ದಾಗ ಲವ್ ಆಗಿದ್ ನಿಮ್ಗೆ ಸ್ಟಾರ್ಟ್ ಆಗಿದ್ದಾ?
ಹಿಂಗಾಗ್ಯದ ಸರ್. Yes sir.
ಅಂದ್ರೆ ಅಕ್ಕಪಕ್ಕ ಮನೆಯವರ ನೀವು?
ಹಾ, ಎಸ್ ಸರ್.
ಈ ವಿಚಾರ ನಿಮ್ಮ ಅಪ್ಪ ಅಮ್ಮನ್ಗೆಲ್ಲ ಗೊತ್ತಿತ್ತಾ?
ಸರಿ ಸರ್, ಇಲ್ರಿ, ನಮ್ದು ನಮ್ ಊರ್ ಬೇರೆ ಅದ ರೀ, ಅಕ್ಕಿಂದ ಊರ್ ಅಲ್ಲೇ ಸ್ವಂತ ಮನಿ ಇತ್ತು, ಅಲ್ಲಿ ಬಾಡಿಗೆ ಇದ್ರಿ.
ಹ್ಮ್.
ಅಲ್ಲಿ ಬಾಡಿಗೆ ಇದ್ದ ಅಲ್ಲಿ ಕೆಲಸ ಮಾಡ್ತಿದ.
ಹ್ಮ್.
ಅಲ್ಲಿ ಹಿಂಗೆ ಲವ್ ಆಗ್ಯದ್ರಿ ಅದು. ಆಕಿನೇ ಪ್ರಪೋಸ್ ಮಾಡ್ಯಾಳ್ರಿ.
ಹ್ಮ್ ಹ್ಮ್.
ನಮ್ಮ ಮನೆಗ್ ಗೊತ್ತದ್ರಿ ಎಲ್ಲರಿಗೆ, ಬಟ್ ನಮ್ನು ಪಪ್ಪ ಇಲ್ರಿ, ಅವ್ರಿಗ್ನು ಪಪ್ಪ ಇಲ್ಲ.
ಹ್ಮ್.
ನಮ್ಮ ಮನೆಗ್ನು ಎಲ್ಲರಿಗೂ ಗೊತ್ತಾಗ್ಯದ. ಜಗಳ ಆದ್ಮೇಲೆ ಕಾಸ್ಟ್ ಬೇರೆ ಅದ ರೀ, ಅವ್ರ ಕಾಸ್ಟ್ ನಮ್ ಕಾಸ್ಟ್ ಬೇರೆ ಬೇರೆ ಅದ.
ಅಲ್ಲ, ಬೇರೆ ಬೇರೆ ಕ್ಯಾಸ್ಟ್ ಅಂತ ಇವಾಗ ಎಂತಕ್ ಅಂತಿರೋದು ಅಂತ.
ಮನ್ಸಿಲ್ಲ ಅಂದ್ರೆ ಸುಮ್ನೆ ರೀಸನ್ ಬೇಕಿಲ್ಲ ಸರ್, ಯಾವ್ದೋ ಒಂದ್ ಹೇಳಕ್.
ಹೌದಾ?
ಬೆಂಗಳೂರ್ಗೆ ಓದಿದ್ರಿ ಸರ್ 4 ವರ್ಷ.
ಹಾ ಹಾ, ಓಕೆ ಓಕೆ.
ಬಿಡದಿ ಮಂಚನಾಯಕನ ಹಳ್ಳಿ ನೋಡ್ರಿ, ವಂಡರ್ಲಾ ಗೇಟ್.
ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಓದಿದಾರೆ.
ಹೌದ್ರಾ?
ಹಾ ಸರ್.
ಇಲ್ಲ, ಹುಡ್ಗಿ ನಿಮ್ಗ್ ಬೇಕೇ ಬೇಕು ಅಂತಂದ್ರೆ
ಹಾ ಸರ್.
ಕೂತ್ ಮಾತಾಡಿ. ಇಲ್ಲ ಅಂದ್ರೆ ಬೇಡ ಅಂತಂದ್ರೆ ಜಸ್ಟ್ ಲೀವ್ it, ಅಷ್ಟೇ ಬಿಟ್ಟಾಕಿ ಅಷ್ಟೇನೆ.
ಹಾ ಸರ್.
ಯಾಕಂದ್ರೆ ಇವಾಗ ಆ ಹುಡ್ಗಿ ದೈಹಿಕವಾಗಿ ನಿಮ್ಮನ್ನ ಯೂಸ್ ಮಾಡ್ಕೊಂಡು ಬಿಟ್ಟು ಹೋಗಿರೋಳೆ, ಅವಳಿಗೆ ಅಷ್ಟ್ ಇರ್ಬೇಕಾದ್ರೆ ನೀವು ಅದೇ ಹುಡುಗನಾಗಿ ಇನ್ನ ನಿಮ್ಮ ಅಪ್ಪ ಇಲ್ಲ ಅಂದ್ರು ಸಾರಿ, ನಿಮ್ಮಮ್ಮ ಮತ್ತೆ ನಿಮ್ ತಂಗಂದ್ರನ್ನ ನೋಡ್ಕೊಂಡು ಇನ್ನ ಲೈಫ್ನ ಲೀಡ್ ಮಾಡ್ಬೋದಲ್ಲ.
ಹಾ ರೀ. ಹಾ ಸರ್.
ನಿಮ್ಗೆ ಅಂತ ಒಬ್ರು ಇದ್ದೇ ಇರ್ತಾರಲ್ವ ಹುಡ್ಗಿ.
ಹ್ಮ್, ಇರ್ತಾರ ಸರ್, ಅದ ರೀ. ಬಟ್ ನಾ ಈಕಿನ್ ಕಡಿಂದ ಎಲ್ಲಾ ಡ್ರೀಮ್ ಕಂಡಿದ್ರಿ ಸರ್, ಹಿಂಗೆಲ್ಲಾ ಚಲೋ ಇರ್ತೇನೋ ಫ್ಯೂಚರ್ನಾಗ ಎಲ್ಲಾ ಅಂತಿ. ಬಟ್ ನಾನು ಮರಿಬೇಕಂತ ಅದ್ರಿ ಮನ್ಸಿನಾಗ ಸರ.
ಹ್ಮ್.
ಆಕಿನ್ ಸಲಕ್ ನಾ ಜಾಬ್ ಬಿಟ್ಟಿನಿ ಸರ್.
ಹ್ಮ್ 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 ಹ್ಮ್.
ಆಕಿ ಲವ್ ಮಾಡೋದ್ ಗೊತ್ತಾಗ್ಯದ ನಂಗ. ಅಲ್ಲಿ ಬಾಜು ಜಾಬ್ ಇತ್ತ, ಅಲ್ಲಿ ಜಾಬ್ ಕೆಲ್ಸಕ್ಕೆ ತೆಗ್ದಾರ್ರಿ.
ಹ್ಮ್.
ಬೇರೆ ಜಾಬ್ ಮಾಡ್ಲತ್ತಿದ, ಅದನ್ನು ಸೆಟ್ ಆಗಿಲ್ರಿ, ಬಿಟ್ಟಾರಿ.
ಹ್ಮ್.
ಈಗ ಸದ್ಯಕ್ಕೆ ಈಗ ಒಂದ್ ತಿಂಗಳ ಐತಿ ಸರ್. ಇವತ್ತಿ ಕರೆಕ್ಟ್ ಒಂದ್ ತಿಂಗಳ ಆಯ್ತು. 1ನೇ ತಾರೀಕು ಅಂದ್ರ ಫೆಬ್ರವರಿ 1ನೇ ತಾರೀಕಿಗೆ ಬಿಟ್ಟಿದ್ರಿ ಕೆಲಸ, ಒಂದ್ ತಿಂಗಳಾಯ್ತು.
ಹ್ಮ್.
ಕೈದಾಗ ಕೆಲ್ಸ ಇಲ್ಲ ಸರ್, ಮನೆ ತೆಂಗಿನ ರೆಡಿ ಮಾಡ್ಬೇಕ್ರಿ ಇನ್ನ.
ಹ್ಮ್.
ಒಟ್ಟ ಅಕಿನ್ ಕಾಲ ಟೆನ್ಷನ್ ಟೆನ್ಷನ್ ಸರ್, ಊಟ ಸೇರಲ್ರಿ, ನಿದ್ದೆ ಹತ್ತಲ್ರಿ ಸರ್ ಬೆಳಗಾನ.
ಟೆನ್ಷನ್ ಎಲ್ಲ ಏನ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಬಿಟ್ಟೋಗಿರೋಳೆ ಆರಾಮಾಗಿ ಇನ್ನೊಬ್ರ ಜೊತೆ ಇರ್ಬೇಕಾದ್ರೆ ನೀವು ಬಿಟ್ಕೊಡೋರು ನೀವು ಇನ್ನ ಆರಾಮಾಗಿರ್ಬೇಕಾಯ್ತಾ?
ಆರಾಮ್ ಹಾಳರಿ ಸರ್. ಆಕಿ ಬೇರೆ ಬೇರೆ ಇನ್ಸ್ಟಾಗ್ರಾಮ್ ಐಡಿ ತೆಗ್ದಾಳ, ಒಂದು ಐಡಿ ತೆಗ್ದಿ ಅದ್ರಾಗೆಲ್ಲ ಫಾಲೋವರ್ಸ್ ಎಲ್ಲ ಮಾಡ್ಕೊಂಡು ಎಲ್ಲಾ DP ಎಲ್ಲ ಇಕ್ಕಿ ಎಲ್ಲಾ ಮಾಡತ್ತಲ್ರಿ ಆಕಿ. ನನ್ನ ನಂಬರ್ ನಾ ಸರ್ಚ್ ಮಾಡಿದ್ರ ನನ್ ಮೊಬೈಲ್ದಾಗ ಬರ್ರಿ, ಬೇರೆ ಮೊಬೈಲ್ದಾಗ ಸರ್ಚ್ ಮಾಡಿದ್ರ ಬರ್ತಾ ಆಕಿಂದ ಎಲ್ಲ ಡೀಟೇಲ್.
ಹಾ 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 ಹಾ.
ಆಕಿನ್ ಐಡಿ ನನ್ ಮೊಬೈಲ್ದಾಗ ಸರ್ಚ್ ಮಾಡಿದ್ರ ಬರಲ್ರಿ.
ಹಾ.
ಅದೇ ಬೇರೆ ಮೊಬೈಲ್ನಾಗ ಸರ್ಚ್ ಮಾಡಿದ್ರ ಬರ್ತಾರೆ, ಹಂಗ್ ಮಾಡಿಕ್ಯಾರ.
ಹುಡುಗಿ ಹೆಸ್ರೇನು?
ಹೆಸರು ಪ್ರಾರ್ಥನಾ ಅಂತದ್ರಿ.
ಪ್ರಾರ್ಥನಾ.
ಹಾ ರೀ.
ಓ, ಓಕೆ ಓಕೆ ಓಕೆ. ಅಲ್ಲ, ಸರಿ ಬಿಡಿ. ಯಾಕಂದ್ರೆ ನಾನ್ ಹೇಳಲ್ವಾ ನಿಮ್ಗೆ, ನಾನು ಹೇಳೋ ಎಲ್ಲಾ ಹುಡುಗರಿಗೂ ಅಷ್ಟೇ, ಹುಡುಗಿರಿಗೂ ಅಷ್ಟೇ, ಮದುವೆಗ್ ಮುಂಚೆ ಫಿಸಿಕಲ್ ಮೂವ್ ಆದ್ರೆ ಇದೇ ಕಷ್ಟ, ಇದೇ ಕಷ್ಟನೇ ಹೇಳೋದು.
ಹಾ ರೀ. ಹಾ ರೀ. ಹಾ ರೀ.
ಇದೇ ನಾವು ಎಷ್ಟು ಜನ ಕೇಳ್ತೀವಿ ಅಂತಂದ್ರೆ, ಒಂದ್ ಒಂದ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವು ಮದುವೆಗ್ ಮುಂಚೆ ಫಿಸಿಕಲಿ ಮೂವ್ ಆಗಿದ್ದೀರಾ, ಸೆಕ್ಸ್ ಮಾಡಿದೀರಾ ಅಂತಂದ್ರೆ ನೋಡಿ, ಇದೇ ಒಂದ್ ಸಮಸ್ಯೆ, ನೀವೇ ಸಿಕ್ಕಾಕೊಂಡ್ಬಿಡ್ತೀರಾ.
ಹಾ ಸರ್.
ಇದರಿಂದ ಈಚೆ ಬರೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಹುಡುಗರಿಗೆ.
ಹಾ ಸರ್.
ಯಾಕಂದ್ರೆ ಆ ವ್ಯಕ್ತಿ ನನ್ ಜೊತೆ ಇದ್ದಾಗ ಆ ಫೀಲಿಂಗ್ಸ್ ಅನ್ನೋದು ಪದೇ ಪದೇ ನೆನಪಾಗ್ತಾ ಇರ್ತದೆ.
ಹ್ಞೂ ಸರ್.
ಮತ್ತೆ ಅದು ಬೇಕು ಅಂದ್ರೆ ಸಿಗ್ಗಿಲ್ಲ ಅಂದಂದಾಗ ಹುಡುಗರು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ.
ಹಾ ರೀ. ಹೌದು ಸರ್.
ಆ ಸಿಚುವೇಶನ್ಗೆ ಹೋಗೋಕ್ ಹೋಗ್ಬೇಡಿ. ಅಂಡ್ ಒನ್ ಮೋರ್ ಥಿಂಗ್ ಹೇಳ್ತೀನಿ, ಇವಾಗ ಹುಡ್ಗಿ ನಿಮಗ್ ಬೇಡ ಅಂತಂದ್ರೆ ಹುಡ್ಗಿ ಜೊತೆ ಇರೋದು ನಿಮ್ದು ತುಂಬಾ ತಪ್ಪಾಗುತ್ತೆ.
ಹಾ ಸರ್, ಹೋಗಲ್ರಿ. ಹಾ ರೀ. ನಾ ಇರ್ಲಕ್ ಮನ್ಸಿಲ್ರಿ ಸರ್. ಆಕಿ ಅಂತಳ ಫ್ರೆಂಡ್ ಆಗಿರಾರಿ, ನಾ ಮದ್ವೆ ಆದ್ರೂನು ಬೇರೆಯವ್ರ ಜೊತೆ ಮದ್ವೆ ಆದ್ರೂನು ನಿನ್ ಸರಿ ಕಾಂಟ್ಯಾಕ್ಟ್ನಾಗ ಇರ್ತೇನ ಅಂತ.
ಥೋ, ಬೇಡ ಬೇಡ ಬೇಡ, ಅದು ಅಸಹ್ಯ ಅಂತ ಆಗುತ್ತೆ. ಬೇಡ ಬೇಡ.
ನಾ ಅಂದ್ರೆ ಅದೇ ನೀ ಗಲೀಜಿದ್ದೆ ಅಂದ್ರ ನಾ ಇರ್ಲಕ್ ಆಗಲ್ಲ.
ಹ್ಮ್.
ನೀ ನಂಗ್ ಕಾಲೇ ಮಾಡ್ಲಕ್ ಹೋಗ್ಬೇಡ, ನಿನ್ ಕಾಲ್ ಬಂದ್ರೆ ನಂಗ್ ನೆನ್ಕೊಂತದ, ನೀನ್ ಬ್ಲಾಕ್ ಮಾಡ್ಬಿಡ್ತಿ ಅಂತ ಬ್ಲಾಕ್ ಮಾಡ್ಬಿಡ್ತೀನಿ.
ಅದೆಲ್ಲ ಅದು ಯಾಕಂದ್ರೆ ಅದೇ ತಪ್ಪು ನೀವು ಮದ್ವೆ ಆಗೋ ಹುಡುಗಿ ಏನಾದ್ರು ಇನ್ನೊಬ್ರ ಜೊತೆ ಇದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ? ಅದೇ ಅವ್ರ ಗಂಡನ್ಗೆ ಸಂಸಾರ ಹಾಳಾಗುತ್ತೆ.
ಬಾಳ ಸಂಸಾರ ಹಾಳಾಗೋಯ್ತದ ಸರ್.
ಅವ್ರ ಅದೇ ಅವ್ರ ಗಂಡನ್ಗೂ ಹಂಗೆ ಇರುತ್ತಲ್ವಾ? ಅದೆಲ್ಲ ಮಾಡೋದು ತುಂಬಾ ತಪ್ಪು ಆಕ್ಚುಲಿ.
ಹಾ ಸರ್.
ಆ ಹುಡ್ಗಿರ್ಗೇನು ಬುದ್ಧಿ ಇರಲ್ಲ.
ಅಕ್ಕಿ ಹಾ ರೀ.
ಅದೇ ಹುಡುಗರಾಗಿ ನಾವ್ ಅದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇನೆ.
ನಾ ಅದೇ ಅಂದೇರಿ ಸರ್.
ನಿಮ್ನ ಇಬ್ರು ತಂಗಿಯಂದಿರಿದಾರಲ್ಲ?
ಹಾ, ಒಬ್ರದ್ ಮ್ಯಾರೇಜ್ ಆಗ್ಯದ ಸರ್.
ಹಾ ಹಾ, ಇನ್ನೊಂದ್ ಹುಡ್ಗಿಗ್ ಮದ್ವೆ ಮಾಡಿ ನೀವು ಒಂದ್ ಆರಾಮಾಗಿ ಒಂದ್ ಮದ್ವೆ ಆಗಿ ಸುಮ್ನೆ.
ಒಬ್ರದ್ ಆಗ್ಯದ ಇನ್ನೊಬ್ರು. ಹಾ ಸರ್.
ಯಾಕಂದ್ರೆ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ.
ಹಾ ರೀ. ಹಾ ಸರ್.
ಸೊ ಆಸ್ ಎ ಬಾಯ್ ಆಗಿ ನೀವು ದುಡಿಯೋದಿನ ಕಡೆ ಗಮನ ಕೊಡಿ, ನಿಮ್ ತಾಯಿನ ಚೆನ್ನಾಗ್ ನೋಡ್ಕೊಳ್ಳಿ.
ಹಾ ರೀ.
ಬರೋ ಹೆಂಡ್ತಿನ ಅವಳು ಅನ್ಕೋಬೇಕು ಬಿಟ್ಟೋಗಿರೋ ಹುಡ್ಗಿ ಇವಾಗ, ಇಂಥವನ್ನ ನಾನ್ ಮಿಸ್ ಮಾಡ್ಕೊಂಡ್ನಾ ಅಂತ ಆ ಹುಡ್ಗಿ ಕೊರಗಿ ಕೊರಗಿ ಸಾಯ್ಬೇಕು.
ಹಾ ಸರ್. ಹಾ ಸರ್.
ಹಂಗ್ ನೀವ್ ಬೆಳೆದು ತೋರ್ಸಿದ್ರೆ ಅವಾಗ ನಿಮ್ಗೊಂದು ಲೆವೆಲ್ಗೆ ಓಕೆ ಓಕೆ ಅಂತ ನಿಮ್ಗೆ ಒಂದು ಫೀಲ್ ಬರುತ್ತೆ.
ಹಾ ಸರ್. ಹಾ ರೀ. ನಮಗೆ ಫೀಲ್ ಬರ್ತಂತ್ರಿ ಸರ್.
ಹಾ ಹೌದು, ಯಾಕಂದ್ರೆ ಅವರು ಸಫರ್ ಆಗ್ಬೇಕು.
ಈಗ ಆಕಿನ್ ಕಾಲ್ ಈ ಕಾಲ್ ಅದು ರಿಸೀವ್ ಮಾಡ್ಬೇಡಂತ್ರಿ ಸರ್ ಆಕಿಂದು.
ಸಾರಿ.
ಈ ಕಾಲ್ ಅದು ಅವ ಕಾಲ್ ಅದು ಮಾಡಿದ್ರೆ ರಿಸೀವ್ ಮಾಡ್ಬೇಡಂತ್ರಿ.
ನಿಮ್ ಇಷ್ಟ, ನೀವ್ ಬೇಕು ರಿಲೇಶನ್ಶಿಪ್ ಅಲ್ಲಂದ್ರೆ ಇರ್ರಿ.
ಇಲ್ ಬ್ಯಾಡ್ರಿ ಸರ್, ಯಾಕ
ಮದ್ವೆ ಆದ್ಮೇಲೆ ಮದ್ವೆ ಆದ್ಮೇಲೆ ಇಡಕ್ ಹೋಗ್ಬೇಡಿ, ಅದಂತೂ ಪಕ್ಕಾ ನಾನು ಹೇಳ್ತೀನಿ.
ಸರ್ ಸರ್, ಇವಾಗ ಯಾಕಿ ಟೈಮ್ ಪಾಸ್, ಇವಾಗ ಏನಿದ್ರೆ ಸ್ಟಾರ್ಟ್ ಇಕ್ಲತ್ತಲ್ರಿ, ಆಕಿನೂ ಮಾತಾಡೋದೇ ಇರ್ಲಕ್ ಆಗಲ್ಲ, ಅದಕ್ಕೆ ಕಾಲ್ ಮಾಡತ್ತಾಳ್ರಿ. ಬಟ್ ಅದು ನಾ
ಬೇಡ ಬೇಡ, ಹಂಗಿದ್ರೆ ನೋಡಿ, ನಿಮ್ಮನ್ ನೀವೇ ಬಿಟ್ಟು ನಿಮ್ಮನ್ನೇ ಹೋಗ್ತಾ ಇದ್ದಾಳ ಅಂದ್ರೆ ಹಂಗಿದ್ರೆ ನೀವು ದೂರನೇ ಇರೋದು ಬೆಸ್ಟ್.
ಹಾ ರೀ.
ಕಾಲ್ ಪಿಕ್ ಮಾಡ್ಬೇಡಿ, ಬ್ಲಾಕ್ ಮಾಡಿ ಬಿಸಾಕಿ. ಅಂತವ್ರು ಸುಮ್ನೆ ಯೂಸ್ ಅಂಡ್ ಥ್ರೋ ಮಾಡ್ಕೊಂತಾರೆ ಹುಡುಗರು ಲೈಫ್ ಅಲ್ಲಿ, ಆ ಫೀಲಿಂಗ್ ಜೊತೆ ಆಟ ಆಡ್ಕೊಳೋದು ಇರ್ತಾರೆ.
ಹಾ ರೀ.
ಯಾರಾದ್ರೂ ಏನಾದ್ರು ಹೇಳಿದ್ರೆ ಹುಡುಗರು ಸರಿ ಇಲ್ಲ ಅಂತಾರೆ.
ಹಾ ಸರ್.
ಇವಾಗ ಹುಡುಗಿರೇ ಸರಿ ಇಲ್ಲ, ಏನ್ ಮಾಡಕ್ ಆಗಲ್ಲ. ಬಿ
ಹುಡುಗಿಯರು ಸರಿ ಇಲ್ಲ ಸರ್.
ಹೌದು, ಹುಡುಗಿರು ಸರಿ ಇಲ್ಲ.
ಏನ್ ಮಾಡ್ಲಕ್ಕಲ್ಲ ಸರ್, ಬಾಳ್ ಫಸ್ಟ್ ಲವ್ ರೀ ಸರ್ ನಂದು.
ಹ್ಮ್.
ಏನ್ ಮಾಡ್ಲಕ್ ಮರ್ಲಕ್ ಆಗಲ್ಲ ಸರ್.
ಜಾಸ್ತಿ ಥಿಂಕ್ ಮಾಡಕ್ ಹೋಗ್ಬೇಡಿ. ನಿಮ್ ಕೆರಿಯರ್ ಬಗ್ಗೆ ಫೋಕಸ್ ಮಾಡಿ, ತಂಗಿಗ್ ಮದುವೆ ಮಾಡಿ, ನೀವೊಂದ್ ಮದುವೆ ಮಾಡ್ಕೊಂಡು ಚೆನ್ನಾಗಿರಿ.
ಹಾ ರೀ. ಹಾ. ಹಾ ಸರ್.
ಅವ್ರ ಮುಂದೆ ಬೆಳೆದು ತೋರ್ಸ್ಬೇಕಷ್ಟೇನೆ.
ಹಾ ಸರ್. ಹಾ ಸರ್.
ಓಕೆ ಬ್ರದರ್, ನಿಮ್ ಏನಾದ್ರು ಇದ್ರೆ ಕಾಲ್ ಮಾಡಿ. ನಾನು ನಿಮ್
ನೆನ್ಪ್ ಹೋಗ್ತಾ ಇಲ್ಲ ಸರ್. ಈಗ ಕೆಲ್ಸ ಏನ್ ಮಾಡೋದು ಸರ್? ಮತ್ತ ನಾ ಸಿಗರೇಟ್ ಸೇದ್ಲತ್ತೀನಿ ಸರ್, ಆಕಿನ ಕಾಲಾಗ ಜಾಸ್ತಿ ಸಿಗರೇಟ್ ಸೇದ್.
ಬೇಡ ಬೇಡ ಬೇಡ, ಖಂಡಿತ ಖಂಡಿತ ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ.
ಹಾ ರೀ.
ಮತ್ತೆ ನಿಮ್ ಬರೋ ವೈಫ್ಗೆ ಮತ್ತೆ ಕಷ್ಟ ಆಗುತ್ತೆ.
ಹಾ ರೀ.
ಸಿಗರೇಟು ಎಣ್ಣೆ ಇದೆಲ್ಲ ಮಾಡಕ್ ಬಿಡಿ, ತಪ್ಪಾಗುತ್ತೆ ತುಂಬಾ.
ಸಿಗರೇಟ್ ಎಣ್ಣೆ ಎಲ್ಲಾ ಜಾಸ್ತಿ ಆಗ್ಬೇಡ ಸರ್. ಇವತ್ತು ಟೆನ್ಷನ್ದಾಗ ಏನೂ ಮಾಡಿಲ್ರಿ. ಇವತ್ತು ಸಿಗರೇಟ್ ಸೇದಿದೆ ಬರೀ, ಊಟಾನೂ ಮಾಡಿಲ್ಲ.
ನಿಮ್ಮ ಆರೋಗ್ಯ ನೀವೇ ಕೆಡ್ಸ್ಕೊಂತಾ ಇದೀರಾ ಅಂತ ಅನ್ಸುತ್ತೆ.
ಹೌದ್ ಸರ್, ಬಾಳ ತಲಿ ಖರಾಬ್ ಆಗ್ಯದ್ರಿ ಸರ್.
ಹ್ಮ್, ಖಂಡಿತ ಹೇಳ್ತೀನಿ, ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡಿ, ಡ್ರಿಂಕ್ಸ್ ಮಾಡಕ್ ಹೋಗ್ಬೇಡಿ.
ಹಾ ರೀ. ಹಾ ಸರ್.
ಮತ್ತೆ ಮದ್ವೆ ಆಗೋ ಹುಡ್ಗಿ, ನಿಮ್ ಮದ್ವೆ ಆಗೋ ಹುಡ್ಗಿಗೆ ಮತ್ತೆ ನೀವ್ ಏನು ಮಾಡಕ್ ಆಗಲ್ಲ.
ಹಾ ಸರ್. ಹಾ ಸರ್.
ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗುತ್ತೆ. ಅವಳು ಮತ್ತೆ ಬಿಟ್ಟೋದ್ರೆ ನೀವು ಮತ್ತೆ ಇನ್ನ ಇದ್ದಿದ್ದು ಹಾಳಾಗ್ತೀರಾ. ಬೇಡ, ಈ ತಪ್ಪು ಮಾಡಕ್ ಹೋಗ್ಬೇಡಿ, ಬಿಟ್ಬಿಡಿ, ಆದಷ್ಟು ಬೇಗ ಬಿಡಿ.
ಹಾ ಸರ್. ಹಾ ಸರ್.
ಅದನ್ನ ಟಚ್ಚೇ ಮಾಡಕ್ ಹೋಗ್ಬೇಡಿ.